ಜ್ವಾಲಾ, ಏನಾಗಿದೆ ನಿನಗೆ? ದಿನ ಇರುವಂತೆ ನೀನಿಲ್ಲ. ನೀನು ನನಗೆ ಹಣ್ಣು ತಂದು ಕೊಡುವುದು ಅಂದರೆ ಇದೇನು ವಿಚಿತ್ರ?
ಯಾಕೆ ಚಾಮುಂಡಿ, ನಾನು ಕೊಡಬಾರದೆ? ನಾನು ಒಳ್ಳೆಯವಳಲ್ಲ ಎನ್ನುತ್ತಿರುವೆಯಾ? ಏನೋ ನಿನಗೆ ಲಾಡು ಕೊಡದೆ ನಾನೊಬ್ಬಳೇ ತಿಂದೇನಲ್ಲ, ನಂದು ಸ್ವಲ್ಪ ಬೇಸರವಾಯಿತು. ನನ್ನ ಸೋದರಿಯಲ್ಲವೇ, ಹಾಗೆಲ್ಲ ಮಾಡಬಾರದು ಎಂದು ನಿನಗೆ ಹಣ್ಣು ಕೊಡುತ್ತಿದ್ದೇನೆ. ಬೇಡವಾದರೆ ಬಿಡು, ತಿನ್ನಬೇಡ.
ಅರೆರೇ, ನಾನಿದನ್ನು ತಿನ್ನುತ್ತೇನೆ ಜ್ವಾಲಾ, ನೀನು ಹೀಗೆಲ್ಲ ಕೋಪ ಮಾಡಿಕೊಳ್ಳಬೇಡ. ಆದರೆ ನಾವು ಇದನ್ನೆಲ್ಲ ಮೀರಿ ಬೆಳೆಯಬೇಕು. ನೀನು ನನಗೆ ಲಾಡು ಕೊಟ್ಟಿಲ್ಲ, ಹಣ್ಣು ಕೊಟ್ಟಿಲ್ಲ ಎಂದು ನಾನು ಬೇಸರ ಮಾಡಿಕೊಳ್ಳುವುದಿಲ್ಲ. ಇದೆಲ್ಲ ಬಹಳ ಚಿಕ್ಕ ವಿಷಯಗಳು ಅಷ್ಟೇ. ಇನ್ನೂ ಎಂತೆಂಥ ವಿಷಯಗಳು ಇವೆ, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಷ್ಟೇ.
ಬೇರೆ ವಿಷಯವೇ? ಇದಕ್ಕಿಂತ ದೊಡ್ಡದು ಏನದು?
ದೇವರಾಗುವುದು.
ಏನು, ದೇವರಾಗುವುದೇ? ಏ ಚಾಮುಂಡಿ, ಏನು ಹೇಳುತ್ತಿರುವೆ? ನಾವು ದೇವರಾಗುವುದು ಯಾವಾಗ ಗೊತ್ತೇ ನಿನಗೆ?
ಹ್ಮ್, ಗೊತ್ತಿದೆ. ನಾನೀಗ ಅದನ್ನಷ್ಟೇ ಯೋಚಿಸಬೇಕು, ಅದೇ ನನ್ನ ಗುರಿ.
ಏ ಚಾಮುಂಡಿ, ಏನೇನು ಮಾತನಾಡಬೇಡ. ಜೀವ ಹೋದರಷ್ಟೇ ದೇವರಾಗುವುದು. ರಾಜಕುಮಾರಿಯಾಗಿ ಹೀಗೆ ಕೆಟ್ಟ ಮಾತಾಡುತ್ತೀಯಲ್ಲ, ಬುದ್ಧಿ ಇಲ್ಲವೇ ನಿನಗೆ?
ಹಾಗಲ್ಲ ಜ್ವಾಲಾ.
ಜ್ವಾಲಾ, ಯಾಕಮ್ಮ ಯಾಕೆ ಕೋಪ?
ಅಮ್ಮ, ಇವಳ ಮಾತು ಕೇಳಿದರೆ ಕೋಪ ಬರದಿರಲು ಸಾಧ್ಯವೇ? ನಿನ್ನ ಮುದ್ದಿನ ಮಗಳು ಏನೇಳುತ್ತಿದ್ದಾಳೆ ಕೇಳು, ಆಗ ನಿನಗೂ ಕೋಪ ಬರುತ್ತದೆ. ಇವಳು ದೇವರಾಗುತ್ತಾಳಂತೆ.
ಚಾಮುಂಡಿ, ಹೀಗೆ ಹೇಳಿದೀಯ?
ನಾನು ಹೇಳಿದ್ದು ಹಾಗಲ್ಲ, ಜ್ವಾಲಾ ತಪ್ಪಾಗಿ ತಿಳಿದುಕೊಂಡಳು. ನಾನೇನು ಸಾಯೋ ಮಾತನಾಡಿಲ್ಲ. ಅಮ್ಮ, ಜ್ವಾಲಾ ಸಾಯದೆಯೂ ದೇವರಾಗಬಹುದು.
ಕಂದ, ಹಾಗೆಂದರೇನು? ದೇವರಾಗುವುದು ಹೇಗೆ?
ನನಗೂ ಸರಿಯಾಗಿ ಗೊತ್ತಿಲ್ಲ, ಆದರೆ ಮನುಷ್ಯರು ದೇವರಾಗಬಹುದು ಎಂದು ಗೊತ್ತಿದೆ. ಇನ್ನೂ ಬಹಳ ಕಲಿಯಬೇಕು, ಆಗ ಹೇಗೆಂದು ಸ್ಪಷ್ಟವಾಗಿ ತಿಳಿಯುತ್ತದೆ. ಅಪ್ಪ, ನಾನು ನಿಮಗೂ ಹೇಳುತ್ತೇನೆ. ಜ್ವಾಲಾ, ನಾನು ಹೇಳಿದ್ದು ಹೀಗೆ, ನೀನು ದೇವರಾಗಬಹುದು. ನಾನೇ ನಿನಗೆ ಹೇಳಿಕೊಡುತ್ತೇನೆ.
ನನಗೇನು ಬೇಡ ಕಣಮ್ಮ, ಬೇಕಿದ್ದರೆ ನೀನಾಗು.